ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಗುರುರ್ ಬ್ರಹ್ಮ, ಗುರುರ್ ವಿಷ್ಣು, ಗುರುರ್ದೇವೋ ಮಹೇಶ್ವರ, ಸದ್ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಸದ್ಗುರುವೇ ನಮಃ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಒಂದಲ್ಲ ಒಂದು ದಿನ ಫಲ ಕೊಟ್ಟೇ ಕೊಡುತ್ತದೆ. ವಿದ್ಯಾರ್ಥಿಗಳ ಪ್ರೀತಿಯಿಂದ ಅಪ್ಪಾಜಿ ಎಂದೇ ಕರೆಯುವ ರಾಜ್ಯಶಾಸ್ತ್ರ ಉಪನ್ಯಾಸಕರಾಗಿ ಸತತ 36 ವರ್ಷಗಳವರೆಗೆ ದಕ್ಷತೆಯಿಂದ, ಪ್ರಾಮಾಣಿಕವಾಗಿ, ಆದರ್ಶತನದಿಂದ, ಮಾರ್ಮಿಕವಾಗಿ ಬೋಧನೆ ಮಾಡಿ ರಾಜ್ಯ, ದೇಶ, ವಿದೇಶಗಳಲ್ಲಿ ನೌಕರಿ ಮಾಡುವ ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮಾರ್ಗದರ್ಶನದೊಂದಿಗೆ ಗುಣಮಟ್ಟದ ಬೋಧನೆಯನ್ನು ಧಾರೆ ಎರೆದು ಅಪ್ಪಾಜಿ ಎಂದೇ ಹೆಸರುವಾಸಿಯಾದ ಸನ್ಮಾನ್ಯ ಶ್ರೀ ಬಿ.ಜಿ. ಪಾಟೀಲ್ ಸರ್ ಇವರು 2 ಆಗಸ್ಟ್ 2025ರಂದು ಸೇವಾನಿವೃತ್ತ ಹೊಂದಿದ ಪ್ರಯುಕ್ತ ಎಸ್ಡಿಎಸ್ ಸಂಘದ SS Arts and TP Institute College Sankeshwar BA ವಿದ್ಯಾರ್ಥಿಗಳ ಒಕ್ಕೂಟದೊಂದಿಗೆ ಗುರುವಂದನಾ ಕಾರ್ಯಕ್ರಮ ಹಾಗೂ ಶ್ರೀ ಬಿ.ಜಿ. ಪಾಟೀಲ್ ಸರ್ ಅವರ ಬೀಳ್ಕೊಡುಗೆ ಸಮಾರಂಭ 2 ಆಗಸ್ಟ್ 2025ರಂದು ಕಾಲೇಜದ ಆಡಿಟೋರಿಯಂ ಸಭಾಂಗಣದಲ್ಲಿ ಇಂದು ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ಮೊದಲಿಗೆ ಸ್ವಾಗತ ಗೀತೆ ಸೋಮೇಶ್ವರಿ ಹಾಗೂ ಅನು ಇವರ ಸಂಗಡಿಗರಿಂದ, ಸ್ವಾಗತ ಮತ್ತು ಪುಷ್ಪಾರ್ಪಣೆ ಪೂರ್ಣಿಮಾ ಜರಳಿ, ಬಿಜಿ ಪಾಟೀಲ್ ಸರ್ ಇವರ ಪರಿಚಯ ಭಾಷಣ ಶ್ರವಣ್ ಕುಮಾರ್ ಸಣದಿ, ಸತ್ಕಾರ ಸಮಾರಂಭ ವೇದಿಕೆ ಮೇಲೆ ಗಣ್ಯರಿಗೆ ವಿದ್ಯಾರ್ಥಿಗಳ ಅನಿಸಿಕೆ ಗಾಯತ್ರಿ ಹೆಬ್ಬಾಳೆ ಮತ್ತು ಶಾಂತಾ ಹೆಗಡೆ ಇವರು ತಮ್ಮ ಅನಿಸಿಕೆಗಳನ್ನು ಹೇಳಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಶಂಕರ್ ಪತ್ತಾರ್ ಸರ್, ಅಧ್ಯಕ್ಷೀಯ ಸ್ಥಾನವನ್ನು ಅಲಂಕಾರ ಮಾಡಿದಂಥ ಪ್ರೊಫೆಸರ್ ಪಿ.ಬಿ. ಬುರ್ಜಿ ಸರ್, ಪ್ರಾಂಶುಪಾಲರು, SS Arts and TP Institute Degree College Sankeshwar. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೆ ಸತ್ಕರಿಸಿ ಗೌರವಿಸಲಾಯಿತು. ಬಿಜಿ ಪಾಟೀಲ್ ಸರ್ ಇವರಿಗೆ ಸತ್ಕರಿಸಿ ವಿದ್ಯಾರ್ಥಿಗಳಿಂದ ಮತ್ತು ಸಂಘದಿಂದ ಸತ್ಕರಿಸಿ ಬೀಳ್ಕೊಡಿಸಲಾಯಿತು. ಈ ಒಂದು ಕಾರ್ಯಕ್ರಮದ ಕೊನೆಗೆ ವಂದನಾರ್ಪಣೆ ಸೌಂದರ್ಯ ಶಕಿನೋಲ್ ಇವರು ಮಾಡಿದರು. ನಿರೂಪಣೆ ಚಂದನಾ ಖಾನಾಪುರಿ ಇವರು ಮಾಡಿದರು. TEJ PRABHU NEWS, Sankeshwar.
ಒಬ್ಬ ಟೀಚರ್ ಬಯಸೋದು ಬೇರೆ ಏನೂ ಅಲ್ಲ, ಒಂದು ವಿದ್ಯಾರ್ಥಿಗಳ ಪ್ರೀತಿ. ಈ ನನಗೇನು ಪ್ರೀತಿ ತೋರಿಸಿದೆಯಲ್ಲ, ಈ ಪ್ರೀತಿ ನನಗೆ ಮಾತ್ರ ನಿಲ್ಲಬಾರದು. ಈ ಪ್ರೀತಿ ನಿರಂತರವಾಗಿರಬೇಕು. ಮುಂದಿನ ಜನರೇಷನ್ ಟೀಚರ್ಸ್ ಏನದಲ್ಲ, ಅವರಿಗೂ ಕಂಟಿನ್ಯೂ ಆಗಬೇಕು. ಅಂದಾಗ ಮಾತ್ರ ನೀವೇನು ಈ ಕಾರ್ಯಕ್ರಮ ಮಾಡಿದ್ರಿ, ಇದು ಸರಿ ಆಗ್ತದ, ಪರಿಪೂರ್ಣವಾಗ್ತದ, ಪ್ರಯೋಜನಕಾರಿ ಆಗ್ತದ ಅಂತ ಹೇಳ್ತಾ, ಕ್ಲಾಸ್ನಾಗಂತೂ ದಿನ ಕೇಳಿದ್ರಿ ನನ್ನ ಮಾತು, BA ಒಂದವ್ರನ್ನಷ್ಟು ಬಿಟ್ಟು ಕ್ಲಾಸ್ನಾಗಂತೂ ಎಲ್ಲರೂ ಕೇಳಿದ್ರಿ. ಆದ್ರೆ ಇವತ್ತು ನನ್ನ ಮಾತು ಅಷ್ಟೇ ಶಾಂತ ರೀತಿಯಿಂದ ಕೇಳಿದ್ದಕ್ಕಾಗಿ, ಆಮೇಲೆ ನನ್ನ ಮೇಲೆ ಇಷ್ಟು ಪ್ರೀತಿ ತೋರಿಸಿದ್ದಕ್ಕಾಗಿ, ಏನಪ್ಪಾ ಹುಡುಗರು ಅಪ್ಪಾಜಿ ಅಂತಾರ, ಡಿಗ್ರಿ ಆದ್ಮೇಲೆ ಹೋಗಿ ಮರ್ತು ಬಿಡ್ತಾರ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಅವತ್ತು ಅಪ್ಪಾಜಿ ಅಂತ ಕರೆದಂತ ಎಲ್ಲ ಹುಡುಗರು ಇವತ್ತು ಅಪ್ಪಾಜಿಯ ವಿದಾಯದ ಕಾರ್ಯಕ್ರಮಕ್ಕೆ ಒಬ್ಬಳು ಮುಂಬೈದಿಂದ ಬಂದಿದ್ದಾಳೆ. ಅಷ್ಟು ದೂರಿಂದ ಇಲ್ಲಿವರೆಗೆ ಬಂದು ಕೆಲವೊಂದು ಜನ ಕೆಲಸ ಬಿಟ್ಟು ಬಂದಿದ್ರು. ನಾವು ಧಾರವಾಡದ ಕೋಚಿಂಗ್ ಅದ, ನಾವು ಬಿಟ್ಟು ಬಂದಾನ. ಇನ್ನೊಬ್ಬ ಬಿಜಾಪುರದ ಕೋಚಿಂಗ್ ಅದ, ನಾವು ಬಿಟ್ಟು ಬಂದಾನ. ಇನ್ನೊಬ್ಬ ಒಂದು ಸ್ಕೂಲ್ನಾಗ ಟೀಚರ್ ಅದಾನ, ಅವ ಬಿಟ್ಟು ಬಂದಾನ. ನಮ್ಮದು ಅಷ್ಟೋಷ ಎಲ್ಲ ಅದ್ಭುತವಾದ ನಮ್ಮ ರತ್ನಗಳಿಗೆಲ್ಲ ಎಲ್ಲರೂ ನಿಮ್ಮ ಕೆಲಸಗಳನ್ನ ಬಿಟ್ಟು ಬಂದಿದ್ದೀರಿ. ಅದು ನೀವು ನಿಜವಾಗಿಯೂ ನನಗೆ ತೋರಿದ ಪ್ರೀತಿ ಅಂತ ಹೇಳ್ತಾ, ಈ ಪ್ರೀತಿ ಹೀಗೆ ನಿರಂತರವಾಗಿರಲಿ ಅಂತ ಹೇಳ್ತಾ, ನನ್ನನ್ನು ಇಲ್ಲಿ ಕರೆಸಿ ಸತ್ಕರಿಸಿದ್ದಕ್ಕೆ, ಗೌರವಿಸಿದ್ದಕ್ಕೆ ಹಾಗೂ ನನ್ನ ಗುರುಗಳ ದರ್ಶನ ಮಾಡಿಸಿದ್ದಕ್ಕೆ. ನಿಮಗೆ ನಿಮ್ಮ ಗುರುಗಳ ದರ್ಶನ ಆಯ್ತು.
ಅಂತೇಳಿ. ನಿಜವಾಗ Supreme Court judge, High Court judge, Karnataka State Human Rights Chairperson, Maharashtra State Human Rights Chairperson, ಒಂದು ಐದು ಮಂದಿ ವೈಸ್ ಚಾನ್ಸಲರ್ ಕಲಿಸಿದಂತ ಕೀರ್ತಿ ಬಿ ಜಿ ಪಾಟೀಲ್ ಸರ್ ಸಲ್ತದಂತೆ. ಅವರು ಎಲ್ಲಾ ಜೊತೆ ಇದ್ದಂತ ಫೋಟೋಗಳನ್ನ ಇವತ್ತಿಲ್ಲಿ ನೀವು ಹಂಚ್ಕೊಂಡಿದ್ದೀರಲ್ಲ, ನನ್ನ ಫೋಟೋಗಳನ್ನ ಕಲೆಕ್ಟ್ ಮಾಡಿ ನನ್ನ ಮೆಮೊರಿಗಳನ್ನು ರಿಕವರ್ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಅದು ಹಿಮಾಚಲ ಪ್ರದೇಶಕ್ಕೆ ಬಂದಾಗ ಸಿಮ್ಲಾದಾಗಿದ್ದದು. ಇದು ನಾನು ಫಸ್ಟ್ ಬ್ಯಾಚ್ ಇದ್ದಾಗ. ಸಿಮ್ಲಾ ಫೋಟೋ. ಇದು ನಮ್ಮ ಸರ್ಗಳು ಪ್ರವಾಸಕ್ಕೆ ಹೋಗಿದ್ವಿ. ಅದು ನನ್ನ ಮದುವೆ ಆದಾಗ ನನ್ನ ಹನಿಮೂನ್ ಫೋಟೋ ಹಚ್ಚಿ ಕಡೆ ಇದ್ದು. ಇದು ನಮ್ಮ ಹುಡುಗರ ಜೊತೆ ಬಹುಶಃ ಅಂಬಿಕಾನ್ ಬ್ಯಾಚ್ ಶ್ರವಣಗಳು ಬ್ಯಾಚ್ ಇದ್ದದು. ಇದು ನನ್ನ ಫುಲ್ ಫ್ಯಾಮಿಲಿ.
ಆಚರಣೆ ಇಲ್ಲಿ ನೆರವೇರಿರುವ ಎಲ್ಲವನ್ನು ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಪ್ರಯತ್ನ ಮಾಡ್ತೀನಿ. ಇವತ್ತು ನಾವು ಇಲ್ಲಿ ಸೇರಿರುವುದಂದ್ರೆ ನಮ್ಮ ಮಹಾವಿದ್ಯಾಲಯದ ಗೌರವನೀಯ, ಪ್ರಾಮಾಣಿಕ ಹಾಗೂ ವಿದ್ಯಾರ್ಥಿಗಳ ಹಿತವಚನಗಳಾದ ಡಾಕ್ಟರ್ ಬಿ ಜಿ ಪಾಟೀಲ್ ಸರ್ ಅವರ ನಿವೃತ್ತಿಯನ್ನ ಗೌರವಿಸುವ ಸಲುವಾಗಿ. ಡಾಕ್ಟರ್ ಬಿ ಜಿ ಪಾಟೀಲ್ ಸರ್ ಅವರು ಈ ಮಹಾವಿದ್ಯಾಲಯದೊಳಗ 36 ವರ್ಷ ಸತತ ಸೇವೆಯನ್ನು ಮಾಡಿ ರಾಜ್ಯಶಾಸ್ತ್ರ ವಿಷಯವನ್ನು ಉಪನ್ಯಾಸ ನೀಡಿ ನೂರಾರು ವಿದ್ಯಾರ್ಥಿಗಳ ಬಾಳಿಗೆ ದಿಕ್ಕನ್ನು ತೋರಿಸಿದಂತ ಶಿಕ್ಷಕರು ಯಾರಾದರೂ ಇದ್ರೆ ಅವರು ಬಿ ಜಿ ಪಾಟೀಲ್ ಸರ್. 24 ಗಂಟೆಗಳ ಸತತವಾಗಿ ಅವೈಲಬಲ್ ಇರುವಂತಹ ಶಿಕ್ಷಕರಂದ್ರೆ ಬಿ ಜಿ ಪಾಟೀಲ್ ಸರ್. ಯಾವಾಗಲೂ ಯಾವುದೇ ವಿದ್ಯಾರ್ಥಿ ಯಾವುದೇ ಕ್ವಶನ್ಸ್ ಕೇಳಿದ್ರೆ, ಯಾವುದೇ ಸಮಯದಲ್ಲಿ ಕೇಳಿ ಕೂಡ ಅದನ್ನು ಇಲ್ಲ ಎಂದು ಅನ್ನಲಿಲ್ಲ ಅವರು. ಅವರು ಕೇವಲ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ನಮ್ಮ ಸಹೋದ್ಯೋಗಿಗಳು ಕೂಡ ಮಾರ್ಗದರ್ಶನ ನೀಡಿದವರು. ನಾನು ಒಂದೇ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಮನೆಯೊಳಗೆ ತಂದೆ ಇದ್ರು ಕೂಡ ನಮ್ಮ ಮಹಾವಿದ್ಯಾಲಯದೊಳಗ ತಂದೆ ಸ್ಥಾನದೊಳಗೆ ನಿಂತು ಮಾರ್ಗದರ್ಶನ ನೀಡಿದವರು ಯಾರಾದ್ರೂ ಇದ್ರೆ ಅವ್ರು ಬಿ ಜಿ ಪಾಟೀಲ್.